ಜೈ ಶ್ರೀರಾಮ್, ಜೈ ಆಂಜನೇಯ ನಮಃ. ವಿದ್ಯಾದೇವತೆ ತಾಯಿ ಸರಸ್ವತಿಗೆ ಮೊದಲು ನನ್ನ ಅನಂತ ನಮಸ್ಕಾರಗಳು. ಈಗಾಗಲೇ ಸರಸ್ವತಿಯ ಮಂತ್ರಗಳಿಗೆ ಸಂಬಂಧಿಸಿದಂತೆ ಹಿಂದಿನ ಎರಡು ವಿಡಿಯೋಗಳು ಇವೆ. ಇವತ್ತಿನ ಈ ವಿಡಿಯೋದಲ್ಲಿ ತಾಯಿ ಸರಸ್ವತಿಗೆ ಸಂಬಂಧಿಸಿದಂಥ ಇನ್ನೂ ಹೆಚ್ಚಿನ ಮಂತ್ರಗಳಿವೆ. ಇವತ್ತು ಅದರಲ್ಲಿ ಕೆಲವೊಂದು ಮಂತ್ರಗಳನ್ನು ಕಲಿಯೋಣ. ಹಾಗಾದರೆ ಬನ್ನಿ ಈ ಮಂತ್ರಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ಜ್ಞಾನ ಹಾಗೂ ಬುದ್ಧಿವಂತಿಕೆಗಳನ್ನು ಹೆಚ್ಚಿಸಲು ಯಾವ ಸರಸ್ವತಿ ಮಂತ್ರವನ್ನು ಜಪಿಸಬೇಕು ಅಂತ ನೋಡೋಣ. ಓಂ ಐಂ ಸರಸ್ವತೈ ನಮಃ. ಓಂ ಐಂ ಸರಸ್ವತೈ ನಮಃ. ಓಂ ಐಂ ಸರಸ್ವತೈ ನಮಃ. ಇನ್ನು ಎರಡನೆಯದಾಗಿ ಸೂಕ್ಷ್ಮತೆ ಮತ್ತು ಯಶಸ್ಸಿಗೆ ಶಕ್ತಿಯನ್ನು ನೀಡಲು ಯಾವ ಮಂತ್ರವನ್ನು ಪಠಿಸಬೇಕು ಅಂತ ನೋಡೋಣ. ಓಂ ಶ್ರೀಂ ಹ್ರೀಂ ಸರಸ್ವತೈ ನಮಃ. ಓಂ ಶ್ರೀಂ ಹ್ರೀಂ ಸರಸ್ವತೈ ನಮಃ. ಓಂ ಶ್ರೀಂ ಹ್ರೀಂ ಸರಸ್ವತೈ ನಮಃ. ಈ ಸರಸ್ವತಿ ಮಂತ್ರಗಳನ್ನು ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳು ಆಗುತ್ತವೆ ಅಂತ ನೋಡೋಣ. ಸರಸ್ವತಿ ದೇವಿಯ ಧ್ಯಾನವು ಮಾನವನ ಬುದ್ಧಿಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಶಕ್ತಿಯನ್ನು ನೀಡುತ್ತದೆ. ಆಲೋಚನೆಗಳಲ್ಲಿ ಸ್ಪಷ್ಟತೆಯನ್ನು ತರುತ್ತದೆ. ಕೊನೆಯದಾಗಿ ಇದು ತುಂಬ ಇಂಪಾರ್ಟೆಂಟು, ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ.